Hello guys, welcome to Rodha Vine YouTube channel. Hello guys, welcome to Rodha Vines.
ನಡು ನಡು ನಡು.
Hello guys,
Welcome to Rodha Vines YouTube channel.
ಎರಡನೇ ಇಂಟ್ರೋ. ಸೊ ಈಗ ನಾವು ಕುಶಾಲನಗರ ಜಾತ್ರೆಯಲ್ಲಿ.
ಏ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಬನ್ನಿ ನಮ್ಮೂರ ಜಾತ್ರೆಯಲ್ಲಿ ಸುತ್ತಾಡ್ಕೊಂಡು ಬರೋಣ. ನಮ್ಮೂರ ಜಾತ್ರೆ, ನಮ್ಮೂರ ಜಾತ್ರೆ, ನಮ್ಮೂರು ಯಾವುದು, ಎಲ್ಲಿ ಜಾತ್ರೆ ನಡೀತಾ ಇರೋದು, ಇನ್ ಕೇಸ್ ಯಾರಿಗಾದ್ರೂ ಗೊತ್ತಾದರೆ ಪ್ಲೀಸ್ ಕಮೆಂಟ್ ಮಾಡಿ. ನಾವು ಈವ್ನಿಂಗ್ ಬೇಗ ಬಂದಿದ್ವಿ ಫೈವ್ ತರ್ಟಿಗೆಲ್ಲ. ಸೊ ಬಂದಂಗೆ ಫಸ್ಟ್ ನಾವು ಈ ಗೇಮ್ ಆಡ್ತಾ ಇದ್ದೀವಿ. ಫೈವ್ ರಿಂಗ್ಸಿಗೆ ಫಿಫ್ಟಿ ರುಪೀಸ್, ಒಂದು ರಿಂಗು ಬಿದ್ದಿಲ್ಲ.
ಜಾತ್ರೆ ಸುತ್ತಾ ಇದ್ದೀವಿ, ಜಾತ್ರೆ ಜಾತ್ರೆ.
ಈಗ ಜಾತ್ರೆಯಲ್ಲಿ ಏನೇನಿದೆ, ಏನೇನು ಶಾಪಿಂಗ್ ಮಾಡ್ಬೋದು, ನಮಗೇನೇನು ಬೇಕಾಗಿರೋದು ಇರುತ್ತೆ ಅಂತ ಬೇಗನೆ ನೋಡ್ಕೊಂಡು ಬರೋಣ, ಟೈಮ್ ವೇಸ್ಟ್ ಮಾಡದೆ. ತುಂಬ ಬೆಸ್ಟ್ ಪ್ರೈಸಸಲ್ಲಿ ತುಂಬಾ ಐಟಮ್ ಇತ್ತು. ಇದು ಹಂಡ್ರೆಡ್ ರುಪೀಸಿಗೆ ಪರ್ಸ್. ನಾನು ಮೆಲ್ಲೆ ಕ್ಯಾಮ್ರಾ ಕ್ಲೋಸ್ ಮಾಡ್ಕೊಂಡು ಬಂದೆ.
See how cute Tibetan. ನೂರು ರೂಪಾಯಿ, ನೂರು ರೂಪಾಯಿ ಮೂರು. ನನ್ನ ಯೂಟ್ಯೂಬ್ ಚಾನಲ್. ನಮ್ಮ ಅಕ್ಕ. ಹಾಯ್. ಅಂಗಡಿ ಅಂಗಡಿ ದೊಡ್ಡಣ್ಣ ದೊಡ್ಡಣ್ಣ.
ಇವರಿಬ್ರು ನನ್ನ ಸಿಸ್ಟರ್ಸ್. ಇವ್ರು ಬಂದಿರೋದ್ರಿಂದನೇ ಜಾತ್ರೆ ನನಗೆ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ.
ದೊಡ್ಡವರೆಲ್ಲ ಪರ್ಚೇಸ್ ಮಾಡ್ತಾ ಇದ್ದಾರೆ, ಚಿಕ್ಕವರೆಲ್ಲ ಜನ ನೋಡ್ತಾ ಇದ್ದಾರೆ. ಏನ್ ತಗೋಬೇಕು ಗೊತ್ತಿಲ್ಲ, ಅವ್ರವರೇ ಪರ್ಚೇಸ್ ಮಾಡ್ತಿದ್ದಾರೆ. ನಾವಿಲ್ಲಿ ಸುಮ್ಮನೆ ಮೆಲ್ಲ ಮೆಲ್ಲೆ ವ್ಲಾಗ್ ಮಾಡ್ತಾ ಇದೀವಿ, ಯಾರಿಗೂ ಗೊತ್ತಾಗದಂಗೆ. ಸ್ವಲ್ಪ ನಾಚಿಕೆ ಮಾಡಿಲ್ಲ ಅಲ್ಲ, ಕಟ್ಟಾಕಂಡ ಇವಳು ಆಗಾಗ ಕಟ್ ಮಾಡ್ತಾಳೆ, ಮಾತಾಡಕ್ಕೆ ಗ್ಯಾಪ್ ಸಿಗ್ತಾ ಇಲ್ಲ. ಏನ್ ಮಾಡೋದ್ ಗೊತ್ತಿಲ್ಲ. ನಾವು ಸುಮ್ಮನೆ ಊರ್ ಸುತ್ತಾ ಇದೀವಿ. ಹಸ್ಬೆಂಡ್ ಜೊತೆ ಎಲ್ಲ ಬಂದ್ರೆ ಹಿಂಗಾಗಲ್ಲ, ಇವಳಿರೋದಕ್ಕೆ ವ್ಲಾಗ್ ಎಲ್ಲ ಮಾಡ್ತಾ ಇದೀನಿ. ಕಟ್ಟಾಕಿಕ್ಕೆ.
ಇಲ್ಲಿ ಶಾಪಿಂಗ್ ಮಾಡ್ತಾ ಇರುವಾಗ ಮಕ್ಕಳಿಗೆ ಏನಾದರೂ ತೆಕ್ಕೊಡ್ಬೇಕಲ್ಲ ಅಂತ ಡಿಸ್ಕಷನ್ ಆಗ್ತಾ ಇರುತ್ತೆ. ಆವಾಗ ನಮ್ಮ ಅಣ್ಣ ಒಂದು ಇನ್ಸಿಡೆಂಟ್ ಹೇಳ್ತಾರೆ, ಧನ್ಯ ಮಕ್ಕಳಿಗೆ ಆಟ ಸಾಮಾನು ಕೊಡ್ಸೋಕ್ಕೆ ಭಯ ಆಗುತ್ತೆ, ದೀಪಾವಳಿ ಟೈಮಲ್ಲಿ ಪಟಾಕಿ ಹೊಡಿಯೋಕ್ಕೆ ಗನ್ ಕೋವಿ ತೆಕ್ಕೊಟ್ರೆ ಮೆಲ್ಲೆ ಹೋಗ್ಬಿಟ್ಟು ಸೈಡಲ್ಲಿ ಅದಕ್ಕೆ ಬೆಂಕಿ ಕಚ್ತಾಯಿದ್ರು ಅಂತ ಅಣ್ಣ ಹೇಳ್ತಾಯಿದ್ರು. ಇವ್ರಿಗೆ ಏನು ಕೊಡ್ಸೋಕ್ಕೂ ಭಯ ಆಗುತ್ತೆ ಅಂತ. ನಮ್ಮಕ್ಕ ಫುಲ್ ಶಾಪಿಂಗ್ ಮತ್ತು ಮಕ್ಕಳಿಬ್ಬರಿಗೆ ಗೇಮ್ ಮಾಡೋಕ್ಕೆ ಮೊಬೈಲ್ ಫೋನ್ ಟೈಪ್ ನೀವೆಲ್ಲ ನೋಡಿರ್ತೀರಾ, ನಾವು ಕೂಡ ಆಟ ಆಡಿದ್ದೀವಿ, ಅದನ್ನು ತೆಕ್ಕೊಟ್ರು. ಪರ್ಟಿಕ್ಯುಲರಾಗಿ ಏನು ಹೇಳೋದು ಗೊತ್ತಿಲ್ಲ ಅದಕ್ಕೆ.
ಫುಲ್ ಜಾಲಿ ಜಾಲಿ ಚೆನ್ನಾಗಿದೆ.
ಏನ್ ತಗೊಂಡ್
ಕಾಫಿ ಕಪ್ಸ್ ಎಲ್ಲ ಜಸ್ಟ್ ಹಂಡ್ರೆಡ್ ರುಪೀಸ್. ನೋಡೋಕೆ ತುಂಬ ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ನೋಡೋದಾದರೆ ಹಂಡ್ರೆಡ್ ರುಪೀಸಿಗೆ ವರ್ತ್ ಇದೆ. ನಾವೆಲ್ಲ ಏನೇನು ಥಿಂಗ್ಸ್ ಇದೆ ಹಂಡ್ರೆಡ್ ರುಪೀಸಿಗೆ ಬೇರೆ ಅಂತ ಕ್ಯೂರಿಯಾಸಿಟಿಲಿ ಏನೇನು ಇರ್ಬೋದು, ಏನೇನು ತೊಗೋಬೋದು ಅಂತ ನೋಡ್ತಿದ್ರೆ ನನ್ನ ತಂಗಿ ಜಾತ್ರೆ ಮಧ್ಯದಲ್ಲಿ ಗೇಮ್ ಆಡ್ಕೊಂಡು ನಿಂತಿದ್ದಾಳೆ. ಮೇ ಬಿ ಬೋರ್ ಆಗ್ತಿರುತ್ತೆ.
ನಾವೀಗ ಗೇಮ್ಸ್ ಆಡಕ್ಕೆ ಹೋಗ್ತಾ ಇದೀವಿ.
ಶಾಪಿಂಗ್ ಎಲ್ಲ ಮುಗೀತು.
ಶಾಪಿಂಗ್ ಆನ್ಲೈನ್ ನೋಡಿದ್ವಿ, ನಾನಂತೂ ಏನ್ ತಗೊಂಡಿಲ್ಲ.
ಆಮೇಲೆ ಟೈಮ್ ಆಯ್ತು, ಹೋಯ್ತಾ ಇದೀವಿ ಗೇಮ್ಸ್ ಆಡ.
ಹೋಗ್ತಾ ಇದೀವಿ.
ಇದನ್ನು ಗೇಮಿಂಗ್ ಏರಿಯಾ ಅಂತಲೇ ಹೇಳ್ಬೋದು. ನಾವಿಲ್ಲಿ ಎಂಟ್ರಿ ಕೊಟ್ವಿ. ಜಾತ್ರೆಯಲ್ಲಿ ಯೂಶ್ವಲಿ ಏನೇನಿರುತ್ತೆ ಅದೆಲ್ಲ ನಮ್ಮೂರು ಜಾತ್ರೆಯಲ್ಲಿ ಇದೆ. ಇದೊಂದು mini version of Mysore exhibition ಅಂತಲೇ ನಾವು ಹೇಳ್ಬೋದು. ಬನ್ನಿ, ಇಲ್ಲೊಂದು ಫನ್ ಇನ್ಸಿಡೆಂಟ್ ಆಗುತ್ತೆ, ಏನಂತ ನೋಡೋಣ. ಇಲ್ಲಿ ಅಣ್ಣ ಟಿಕೆಟ್ ತಗೊಂಡು ಅವ್ರ ಮಗ ಮತ್ತು ನಮ್ಮದು ಇನ್ನೊಂದು ಅಣ್ಣನ ಮಗನ ಕೂರ್ಸೋಣ ಅಂತ ಹೋಗ್ತಾ ಇದ್ದಾರೆ. ಫಸ್ಟಲ್ಲಿ ಕೂತಿದ್ದಾನಲ್ಲ ಅವ್ನು ಬಂದು ಕೃತೇಶ್, ಇವನು ದಿವಿತ್. ಅವ್ನು ಕೂರಲ್ಲ ಕೂರಲ್ಲ ಅಂತ ತುಂಬ ಕಾಲೆಲ್ಲ ಇಟ್ಕೊಂಡು ಅಳ್ತಾ ಇದ್ದಾನೆ. ನಾನು ಫುಲ್ ವೀಡಿಯೋ ಹಾಕಿಲ್ಲ. ತುಂಬಾ ಹಠ ಮಾಡಿ ಕಾಲೆಲ್ಲ ಇಟ್ಕೊಂಡು ಪ್ಯಾಂಟೆಲ್ಲ ಎಳಿತಾ ಇದ್ದ ನಮ್ಮ ಅಣ್ಣಂದು. ಹಿಂಸೆ ಮಾಡ್ತಾ ಇಲ್ಲ ನಾವು ಅವನ್ನ, ಬಟ್ ಅವನಿಗೆ ಸ್ವಲ್ಪ ಧೈರ್ಯ ಬರಲಿ ಅಂತ ನಾವು ಕೂರಿಸ್ತಾ ಇರೋದು. ಫಸ್ಟ್ ಫಸ್ಟ್ ಭಯ ಪಟ್ಕೊಂಡು ಹತ್ಕೊಂಡು ಹತ್ ಕೂತ್ಕೊಂಡ. ಇನ್ನೊಬ್ಬನ ನೋಡ್ದಂಗೆ ಅವನಿಗೆ ಖುಷಿ ಆಯಿತು. ನೋಡಿ, ಮೇಲೆ ಬಂದು ಕೆಳಗಿಳಿತಾ ಇದ್ದಂಗೆ ಅವನಿಗೆ ಖುಷಿಯಾಗಿ ಹ್ಯಾಪಿಯಾಗಿ ಸ್ಮೈಲ್ ಮಾಡ್ತಿದ್ದಾನೆ.
ಗಾಯ್ಸ್, ಈಗ ನಾವು ಕೊಲಂಬಸ್ಸಿಗೆ ಹೋಗ್ತಿದೀವಿ.
ಅಕ್ಕ ವಿಡಿಯೋ.
ನಾನು ನನ್ನಿಬ್ಬರು ಸಿಸ್ಟರ್ಸ್, ನನ್ನ ಅತ್ತಿಗೆ, ನಾಲ್ಕು ಜನ. ಹಂಡ್ರೆಡ್ ರುಪೀಸ್ ಟಿಕೆಟ್. ಕೊಲಂಬಸ್ ಅಂತ ಹೇಳ್ತಾರೆ, ದೋಣಿ ಅಂತ ಹೇಳ್ತಾರೆ, ಬೋಟ್ ಅಂತ ಹೇಳ್ತಾರೆ, ಏನಾದರೂ ಅನ್ಬೋದು. ನಿಮ್ಮ ನಿಮ್ಮ ಊರಲ್ಲಿ ಏನೇನು ಹೇಳ್ತಾರೆ ಗೊತ್ತಿಲ್ಲ, ನಾವು ಇದಕ್ಕೆ ಕೊಲಂಬಸ್ ಅಂತ ಯೂಸ್ ಮಾಡ್ತೀವಿ. ನಾವು ನಾಲ್ಕು ಜನ ಕೂತ್ಕೊಂಡು ಸೆಟಲ್ ಆಗ್ತೀವಿ ಅಲ್ಲಿ. ಫಸ್ಟ್ ನನ್ನ ತಂಗಿ ಇನ್ಸೈಡ್ ಹೋಗ್ತಾರೆ ಮೂರು ಜನ. ನಾನು ಲಾಸ್ಟ್ ಕಾರ್ನರಲ್ಲಿ ಇರ್ತೀನಿ, ನಂಗೆ ಸ್ವಲ್ಪ ಭಯ ಜಾಸ್ತಿ. ಫಸ್ಟ್ ನಾನು ಕಾರ್ನರಲ್ಲೇ ಕೂತ್ಕೊಳ್ತೀನಿ, ಅದಾದಮೇಲೆ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ನಾನು ಮಿಡಲಲ್ಲಿ ಬರ್ತೀನಿ ಅಂದ್ಬಿಟ್ಟು ಶಿಫ್ಟ್ ಹಾಕ್ತೀನಿ. ಸಖತ್ ಲೆಂತ್ ಇರೋದ್ರಿಂದ ಅದೆಲ್ಲ ಕಟ್ ಮಾಡಿದ್ದೀನಿ.
ಇವಾಗ ನೋಡಿ ಸೀಟ್ ಎಕ್ಸ್ಚೇಂಜ್ ಆಗಿದೆ. ಅವಳು ಲಾಸ್ಟಲ್ಲಿ ಕುತ್ಕೊಂಡಿದ್ದಾಳೆ, ನಾನು ಮಿಡಲಲ್ಲಿ ಕುತ್ಕೊಂಡ್ಬಿಟ್ಟಿದ್ದೀನಿ. ಸ್ಟಾರ್ಟ್ ಆಗುವಾಗ ಅಷ್ಟು ಭಯ ಆಗಿಲ್ಲ, ಮತ್ತೆ ಅಂತೂ ಹೆವಿ ಸ್ಪೀಡ್ ಮಾಡಿದ್ರು, ಮತ್ತೆ ಸ್ಲೋ ಮಾಡಿದ್ರು, ಮತ್ತೆ ಸ್ಪೀಡ್ ಮಾಡಿದ್ರು. ಫಸ್ಟ್ ಡೇ ಆಗಿರೋದ್ರಿಂದ ತುಂಬ ಜನ ಹತ್ತಿಲ್ಲ ನೋಡಿ, ಒಂದು ತ್ರೀ ಫೋರ್ ಸೀಟ್ರಲ್ಲೇ ಜನ ಇರೋದು. ಸೊ ತುಂಬಾ ರೌಂಡ್ಸ್ ಓಡಿಸ್ಬಿಟ್ರು. ಅವ್ರಿಗೂ ಕೂಡ ಮಾರ್ಕೆಟಿಂಗ್ ಥರ ಅಲ್ಲ, ವರ್ತ್ ಅಂತ ಅನ್ನಿಸ್ತು ತುಂಬ ರೌಂಡ್ ಹೋಗೋದ್ರಿಂದ. ನೆಕ್ಸ್ಟ್ ನಾವು ಇದಕ್ಕೆ ಹೋಗ್ತಾ ಇದ್ದೀವಿ, ಇದ್ರ ಹೆಸ್ರು ಏನಂತ ಗೊತ್ತಿಲ್ಲ, ಸುಮ್ಮನೆ ಒಂದು ಫೀಲ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. Hundred rupees per each person.
ಅತ್ತಿಗೆ ಮೊಬೈಲ್ನ ಸೇವ್ ಮಾಡ್ಕೊಳ್ತೀವಿ.
ಇದು ಫಸ್ಟ್ ಟೈಮ್ ನಮ್ಮೂರ ಜಾತ್ರೆಯಲ್ಲಿ ನೋಡ್ತಾ ಇರೋದು. ಇದು ನೋಡಂತೂ ಲಿಟ್ರಲಿ ಎದೆ ಡಗ್ ಡಗ್ ಅಂತ ಫೀಲ್ ಆಯಿತು. ಇದನ್ನೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಬೇಕಂತನೂ ಫೀಲ್ ಆಗಲ್ಲ, ಆ ರೇಂಜಿಗಿದೆ. ಅದ್ರಲ್ಲಿ ಕೂತಿರೋರೆಲ್ಲ ಬಾಯ್ಸೇ ಆಗಿರ್ತಾರೆ. ಎಕ್ಸಿಟ್ ಆಗುವಾಗ ನನ್ನ ಫ್ರೆಂಡ್ ಸಿಗ್ತಾಳೆ, ನನ್ನ best best the best friend ಆಗಿರ್ತಾಳೆ. ಹೇಳಬೇಕಂದ್ರೆ ಒಬ್ಬಳೇ ಫ್ರೆಂಡ್ ಇರೋದು ಆ ರೇಂಜಿಗೆ, childhood to now.
Bye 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 bye.
ಇದೀಗ ನಮ್ಮ ಅಕ್ಕನಿಗೆ ಸೆಂಡ್ ಆಫ್ ಕೊಡೋ ಟೈಮ್. ಅವರಿಗೆ ಬಾಯ್ ಅಂತ ಹೇಳಿ ಅವರೀಗ ಮಡಿಕೇರಿ ಹೊರಟಿದ್ದಾರೆ. ನಾನು ಇನ್ನೊಂದು ರೌಂಡ್ ಹೋಗಿ ಅಣ್ಣತ್ಗೆ ಜೊತೆ ಮನೆಗೆ ಹೋಗ್ತೀನಿ. ಇದಾಗಿದೆ ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ comment ಮಾಡಿ ಯಾವ ಊರಲ್ಲಿ ಈ ಜಾತ್ರೆ ನಡೀತಿರೋದು ಅಂತ. Thanks for watching. Bye bye.